ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ dhanurmasa ನಡೀತಾ ಇದೆ. dhanurmasa ಮುಗಿತಾ ಇದ್ದಂಗೆ ಬರುವಂಥ ನಮಗೆ ಮೊದಲನೇ ಹಬ್ಬ ಸಂಕ್ರಾಂತಿ. ದಕ್ಷಿಣಾಯಣ ಮುಗಿದು ಉತ್ತರಾಯಣ ಪ್ರಾರಂಭ ಆಗುವಂಥ ಸಮಯ ಇದು. ಸೂರ್ಯನಾರಾಯಣನು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಮಯ. ಇದನ್ನ ಸಂಕ್ರಮಣ ಕಾಲ ಅಂತ ಕರಿತೀವಿ. ಈ ದಿನವನ್ನ ಮಕರ ಸಂಕ್ರಾಂತಿಯಾಗಿ ಆಚರಣೆಯನ್ನ ಮಾಡ್ತೀವಿ. ರೈತರಿಗೆ ತುಂಬಾನೇ ವಿಶೇಷವಾದಂಥ ದಿನ ಇದು. ಅವರು ಬೆಳೆದಿರುವಂಥ ಬೆಳೆಯನ್ನು ಕೊಯ್ಲು ಮಾಡಿ ಆ ಬೆಳೆಯನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ಅದನ್ನು ಪೂಜೆ ಮಾಡುವಂಥ ಶುಭ ದಿನ ಇದು ಅಂತ ಹೇಳ್ಬೋದು. ಈ ಮಕರ ಸಂಕ್ರಾಂತಿಯ ದಿನಕ್ಕೆ ಅನೇಕ ದಂತಕಥೆಗಳು ಇದೆ ಅಂತ ಹೇಳ್ಬೋದು. ಗೋದಾದೇವಿ ಮದುವೆಯಾದಂಥ ಪುಣ್ಯ ದಿನ ಇದು. ಸೂರ್ಯನು ತನ್ನ ಮಗ ಶನಿದೇವರನ್ನ ಹೋಗಿ ಸಮಾಧಾನ ಮಾಡಿ ಒಂದಾದಂಥ ಶುಭ ದಿನ ಇದು ಅಂತಲೂ ಸಹ ಹೇಳ್ತಾರೆ. ಆದ್ರಿಂದ ಈ ದಿನ ಎಳ್ಳು ಬೆಲ್ಲವನ್ನು ಬೇರೆಯವರೊಂದಿಗೆ ದಾನ ಮಾಡಿ ಅಥವಾ ವಿನಿಮಯ ಮಾಡಿಕೊಳ್ಳುವಂಥ ಶುಭ ಕೆಲಸವನ್ನು ಈ ದಿನ ಮಾಡ್ತೀವಿ. ಅಂದರೆ ಶನಿದೇವನಿಗೆ ಇಷ್ಟವಾದ ಎಳ್ಳನ್ನು ಬೇರೆಯವರಿಗೆ ದಾನ ಮಾಡೋದ್ರಿಂದ ಶನಿದೇವನ ಅನುಗ್ರಹ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಮಕರ ಸಂಕ್ರಾಂತಿಯ ದಿನ ಎಳ್ಳು ಬೆಲ್ಲವನ್ನು ಬೇರೆಯವ್ರಿಗೆ ಕೊಡೋದು, ದಾನ ಮಾಡೋ ಕೆಲಸಗಳನ್ನು ತಪ್ಪದೆ ಮಾಡ್ತೀವಿ. ಬೇರೆ ರಾಷ್ಟ್ರಗಳಲ್ಲಿ ಸಂಕ್ರಾಂತಿಯನ್ನು ಮೂರು ದಿನಗಳು, ಐದು ದಿನಗಳು ಸಹ ಆಚರಣೆಯನ್ನು ಮಾಡ್ತಾರೆ. ನಾವು ಇಲ್ಲಿ ಮಕರ ಸಂಕ್ರಾಂತಿಯನ್ನು ಈ ವರ್ಷ ಜನವರಿ ಹದಿನೈದನೇ ತಾರೀಕು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮಕರ ಸಂಕ್ರಾಂತಿಯ ವಿಶೇಷತೆಗಳೇನು, ಪೂಜಾ ವಿಧಾನ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ದಿನ ಮುಖ್ಯವಾಗಿ ಸಗಣಿ ಪೂಜೆ, ಗೋಮಾತೆ ಪೂಜೆ, ಸೂರ್ಯನಿಗೆ ಅರ್ಘ್ಯ ಅರ್ಪಿಸೋದು, ಸಂಜೆ ವೇಳೆ ಮಕ್ಕಳಿಗೆ ಎಳ್ಳು ಬೀರೋದು, ಈ ಕೆಲಸಗಳನ್ನು ಮಾಡ್ತೀವಿ. ಇನ್ನು ಸಂಕ್ರಾಂತಿಯ ಪೂಜಾ ವಿಧಾನ ಏನು ಅನ್ನೋದನ್ನ ನೋಡೋಣ. ಜನವರಿ ಹದಿನೈದನೇ ತಾರೀಕು ನಮಗೆ ಸಂಕ್ರಾಂತಿ ಬರ್ತಾ ಇದೆ. ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಹೊಸಲಿಗೆ ಸಹ ಅರಿಶಿನ ಕುಂಕುಮ ದೊಡ್ಡದಾದ ಬಣ್ಣ ಬಣ್ಣದ ರಂಗೋಲಿಗಳನ್ನು ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಇಡಬೇಕು. ರಂಗೋಲಿಗಳ ಮೇಲೆ ನಾವು ಸಗಣಿಯನ್ನು ಇಟ್ಟು ಸಗಣಿ ಪೂಜೆಯನ್ನು ಮಾಡಬೇಕು. ಪದ್ಧತಿ ಇರುವಂಥವ್ರು ಈ ದಿನ ಸಗಣಿ ಪೂಜೆಯನ್ನು ತಪ್ಪದೆ ಮಾಡ್ತಾರೆ. ಹಿಂದಿನ ದಿನನೇ ಸಗಣಿಯೆಲ್ಲ ತಂದಿಟ್ಕೊಂಡು ಶುದ್ಧಿ ಮಾಡಿಕೊಂಡು ಅದನ್ನು ಗೋಪುರಾಕಾರವಾಗಿ ಕಟ್ಕೊಂಡು ಐದು ಅಥವಾ ಒಂಬತ್ತು ಸಗಣಿ ಮುದ್ದೆಗಳನ್ನು ರೆಡಿ ಮಾಡ್ಕೋಬೇಕು. ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜೆಗೆ ಅಣಿ ಮಾಡ್ಕೋಬೇಕು. ಮೊದಲನೇದಾಗಿ ಸಗಣಿ ಪೂಜೆಯನ್ನು ಮಾಡಬೇಕು. ಹೊಸಲಿನ ಮುಂದೆ ಇರುವಂಥ ರಂಗೋಲಿ ಮೇಲೆ ಐದು ಅಥವಾ ಒಂಬತ್ತು ಸಗಣಿ ಮುದ್ದೆಗಳನ್ನು ಇಟ್ಟು, ಮಧ್ಯದಲ್ಲಿ ಒಂದು, ಸುತ್ತಲೂ ಎಂಟು ಸಗಣಿ ಮುದ್ದೆಗಳನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ನೈವೇದ್ಯವನ್ನು ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಮಾಡಿರುವಂಥ ಸಿಹಿ ನೈವೇದ್ಯ ಆಗ್ಬೋದು, ಕಬ್ಬಿನ ಜಲ್ಲೆ ಅಥವಾ ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ಗಂಧದ ಕಡ್ಡಿ ಕರ್ಪೂರದಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಮನೆಯ ಮಹಿಳೆಯರು ಸಗಣಿ ಪೂಜೆಯನ್ನು ತಪ್ಪದೆ ಮಾಡಬೇಕು. ಈ ಪೂಜೆಯನ್ನು ಮಾಡೋದ್ರಿಂದ ಅವರ ಒಂದು ಸೌಭಾಗ್ಯ ವರ್ಧನೆ ಉಂಟಾಗುತ್ತೆ. ಕನ್ಯೆಯರು ಈ ಪೂಜೆಯನ್ನು ಮಾಡೋದ್ರಿಂದ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಸಂತಾನವನ್ನು ಎದುರು ನೋಡ್ತಾ ಇರುವಂಥ ಮಹಿಳೆಯರಿಗೆ ಶೀಘ್ರವಾಗಿ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗಿದೆ.
ಸಗಣಿ ಪೂಜೆ ಆದಮೇಲೆ ದೇವ್ರ ಮನೆಯಲ್ಲಿ ಪೂಜೆಗೆ ಅಣಿ ಮಾಡ್ಕೋಬೇಕು. ಈ ದಿನ ವಿಶೇಷವಾಗಿ ಸ್ವೀಟ್ ಪೊಂಗಲ್, ಖಾರ ಪೊಂಗಲನ್ನು ಮಾಡ್ಕೋಬೇಕು. ಕಬ್ಬಿನ ಜಲ್ಲೆಗಳನ್ನು ತಂದು ಅದನ್ನು ತುಂಡುಗಳಾಗಿ ಕತ್ತರಿಸಿಟ್ಕೋಬೇಕು. ಮನೆಯಲ್ಲಿ ಎಳ್ಳು ಬೆಳ್ ಬೆಲ್ಲವನ್ನು ಮಾಡಿ ರೆಡಿ ಮಾಡಿಟ್ಕೋಬೇಕು. ಜೊತೆಗೆ ಎಲ್ಚಿಕಾಯಿಗಳನ್ನು ಸಹ ಪೂಜೆಗೆ ತಂದು ಇಡಬೇಕು. ದೇವ್ರ ಪೂಜೆಯಲ್ಲಿ ಈ ದಿನ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಸ್ವಾಮಿಯ ಫೋಟೋ ಇದ್ದರೆ ಅದಕ್ಕೆ ಪೂಜೆ ಮಾಡೋದು ವಿಶೇಷ. ನಿಮಗೇನಾದರೂ ಮನಸ್ಥಿತಿ ಸರಿಯಿಲ್ಲ, ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲ ಅಂತ ಅನ್ನೋರು ರಾಮ, ಲಕ್ಷ್ಮಣ, ಸೀತೆಯರ ಒಂದು ಫೋಟೋವನ್ನು ಇಟ್ಟು ಪೂಜೆಯನ್ನು ತಪ್ಪದೇ ಸಮರ್ಪಣೆ ಮಾಡಿ ನಿಮ್ಮ ಒಂದು ಸಮಸ್ಯೆಗಳಿಗೆ ತಪ್ಪದೇ ಪರಿಹಾರ ಅನ್ನೋದು ಸಿಗುತ್ತೆ. ಅಥವಾ ಮನೆಯಲ್ಲಿ ವಿಷ್ಣು ಲಕ್ಷ್ಮಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ಈ ದಿನ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ವೆಂಕಟೇಶ್ವರ ಸ್ವಾಮಿ ಲಕ್ಷ್ಮಿಯ ಫೋಟೋ ವಿಗ್ರಹಗಳಿದ್ದರೆ ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಲಕ್ಷ್ಮಿಯ ಫೋಟೋ ವಿಗ್ರಹಗಳು ಅಥವಾ ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮಿಯನ್ನು ಈ ದಿನ ಪೂಜಿಸ್ಬೋದು. ಈ ದಿನ ವಿಶೇಷವಾಗಿ ಅಕ್ಕಿ ಹಿಟ್ಟಿನ ದೀಪಗಳನ್ನು ಸಹ ಬೆಳಗಿಸ್ತಾರೆ. ವಿಷ್ಣುಗೆ ಅಕ್ಕಿ ಹಿಟ್ಟಿನ ದೀಪ ಅಂದರೆ ತುಂಬಾ ಪ್ರಿಯ. ಅಕ್ಕಿ ಹಿಟ್ಟು, ಬೆಲ್ಲದ ಪುಡಿ, ಹಾಲಿನಿಂದ ಮಾಡಿರುವಂಥ ಎರಡು ದೀಪಗಳನ್ನು ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮನ ಇಟ್ಟು ತುಪ್ಪವನ್ನು ಹಾಕಿ ಬತ್ತಿಯನ್ನು ಇಟ್ಟು ದೇವರ ಮುಂದೆ ಇಡಬೇಕು. ಎರಡು ದೀಪಗಳನ್ನು ಈ ರೀತಿ ಮಾಡಿಕೊಂಡು ಪೂಜಾ ಸಮಯದಲ್ಲಿ ಮೊದಲನೇದಾಗಿ ದೇವ್ರ ಮನೆಯಲ್ಲಿರುವ ದೀಪಗಳನ್ನು ಬೆಳಗಿಸ್ಕೊಂಡು ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿಕೊಂಡಿದ್ರೆ ಅದನ್ನು ಸಹ ಬೆಳಗಿಸ್ಕೊಂಡು ನೀವು ಮಾಡಿರುವಂಥ ನೈವೇದ್ಯವನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ನೀವು ಯಾವ ದೇವರ ಫೋಟೋ ವಿಗ್ರಹಗಳಿಗೆ ಪೂಜೆಯನ್ನು ಸಲ್ಲಿಸ್ತಿದ್ದೀರೋ ಆ ದೇವರ ಅಷ್ಟೋತ್ತರ ಅರ್ಚನೆಯನ್ನು ಮಾಡಿ ಹೂವು, ಅಕ್ಷತೆ ಅಥವಾ ಕುಂಕುಮದಿಂದ ಅರ್ಚನೆಯನ್ನು ಮಾಡಿ ಸ್ತೋತ್ರ ಮಂತ್ರಗಳನ್ನು ಪಠಿಸಬೇಕು. ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹದ ಜೊತೆಗೆ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆ ಮಾಡಬೇಕಾದ್ರೆ ನೀವು ತಟ್ಟೆ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಳೋ ಬದಲು ಭತ್ತವನ್ನು ಹಾಕ್ಕೊಂಡು ಈ ದಿನ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಸಲ್ಲಿಸಿದ್ರೆ ತುಂಬ ವಿಶೇಷ ಫಲ ಅಂತ ಹೇಳ್ಬೋದು. ಈ ದಿನ ನಾವು ಧಾನ್ಯಗಳ ಪೂಜೆ ಮಾಡೋದ್ರಿಂದ ಕಳಶದ ಕೆಳಗಡೆ ಅಕ್ಕಿ ಬದಲು ಭತ್ತವನ್ನು ಇಟ್ಕೊಂಡು ಅದರ ಮೇಲೆ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ತಪ್ಪದೆ ಸಲ್ಲಿಸಬೇಕು. ಜೊತೆಗೆ ಧಾನ್ಯಗಳನ್ನು ಸಹ ನೀವು ಪೂಜೆಗೆ ಇಟ್ಟು ಅದರ ಪೂಜೆಯನ್ನು ಸಹ ಸಲ್ಲಿಸ್ಬೋದು. ನೀವು ಲಕ್ಷ್ಮೀ ಪೂಜೆಗೆ ಹೇಗೆ ಕಳಶ ಸ್ಥಾಪನೆ ಮಾಡ್ಕೋತೀರೋ ಅದೇ ರೀತಿ ಕಳಶ ಸ್ಥಾಪನೆಯನ್ನು ಸಹ ಮಾಡಿಕೊಂಡು ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳಿ ಅರ್ಚನೆಯನ್ನು ಮಾಡಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಬೆಳಗಿನ ಪೂಜೆ ಸಮಾಪ್ತಿ ಆದಮೇಲೆ ಈ ದಿನ ಮುಖ್ಯವಾಗಿ ಮಾಡಬೇಕಾಗಿರುವಂಥ ಮತ್ತೊಂದು ಪೂಜೆ ಅಂತ ಹೇಳಿದ್ರೆ ಗೋಮಾತೆಯ ಪೂಜೆ. ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಹಸುವಿ ಹಸುವಿನ ಹತ್ರ ಹೋಗಿ ಅರಿಶಿನ ಕುಂಕುಮ ಇಟ್ಟು ಕಾಲಿಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ಕಾಲನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಟು ಪೂಜೆಯನ್ನು ಸಲ್ಲಿಸಿ ಗೋಮಾತೆಗೆ ಏನಾದರೂ ತಿನ್ನೋದಕ್ಕೆ ಕೊಡಬೇಕು. ಬೆಲ್ಲದ ಚೂರು, ಕಬ್ಬಿನ ಜಲ್ಲೆ ಅಥವಾ ನೀವು ಮಾಡಿರುವಂಥ ಪೊಂಗಲ್ ಆಗ್ಬೋದು, ತಿನ್ನೋದಕ್ಕೆ ಕೊಟ್ಟು ಅದರ ಆಶೀರ್ವಾದವನ್ನು ತಪ್ಪದೇ ಈ ದಿನ ಗೋಮಾತೆಯಿಂದ ಪಡ್ಕೋಬೇಕು. ಗೋಮಾತೆಯ ಪೂಜೆ ಮಾಡೋದ್ರಿಂದ ಸಂತಾನ ಭಾಗ್ಯ ಶೀಘ್ರದಲ್ಲೇ ಫಲಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಬೆಳಗಿನ ಪೂಜೆಗಳೆಲ್ಲ ಆದಮೇಲೆ ಸಂಜೆ ವೇಳೆ ತಪ್ಪದೇ ಚಿಕ್ಕ ಮಕ್ಕಳಿಗೆ ಫಲ ಎರೆಯೋದು ಅಥವಾ ಎಳ್ಳು ಬೀರೋ ಕಾರ್ಯಕ್ರಮವನ್ನು ಮಾಡಬೇಕು. ಐದು ವರ್ಷ ಅಥವಾ ಅದಕ್ಕಿಂತ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಎಳ್ಳು ಬೀರೋ ಕಾರ್ಯಕ್ರಮವನ್ನು ಎಲ್ಲರ ಮನೆಯಲ್ಲೂ ಮಾಡೋದು ಪದ್ಧತಿ.
ಚಿಕ್ಕ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಹಾಕಿ ಪೀಠದ ಮೇಲೆ ಕೂರಿಸಿ ಅವ್ರ ಮುಂದೆ ಐದು ತಟ್ಟೆಗಳನ್ನು ಜೋಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಎಳ್ಳು ಬೆಲ್ಲ, ಒಂದು ತಟ್ಟೆಯಲ್ಲಿ ಕಬ್ಬಿನ ಜಲ್ಲೆ, ಹಣ್ಣುಗಳು, ಕಾಸು, ಎಲಚಿಕಾಯಿಗಳು, ಅರಿಶಿನ ಕುಂಕುಮ ಈ ರೀತಿ ಎಲ್ಲ ಐದು ತಟ್ಟೆಯಲ್ಲಿ ಜೋಡಿಸಿ ದೀಪಗಳನ್ನು ಅಂಟಿಸಿ ಮಕ್ಕಳಿಗೆ ಅರಿಶಿನ ಕುಂಕುಮ ಇಟ್ಟು ಹೂವಿನ ಹಾರವನ್ನು ಹಾಕಿ ಎಳ್ಳು ಬೆಲ್ಲವನ್ನು ತಲೆ ಮೇಲೆ ಮೂರು ಬಾರಿ ಹಾಕಿ ಅದನ್ನು ಬೀರಬೇಕು. ಈ ರೀತಿ ಐದು ಮುತ್ತೈದೆಯರು ಅಥವಾ ಒಂಬತ್ತು ಮುತ್ತೈದರ ಕೈಯಲ್ಲಿ ಎಳ್ಳು ಬೀರುವ ಕಾರ್ಯಕ್ರಮವನ್ನು ಮಾಡಿಸಬೇಕು. ಕೊನೆಯದಾಗಿ ಕೆಂಪು ನೀರನ್ನು ಮಕ್ಕಳಿಗೆ ತೆಗೆದು ದೃಷ್ಟಿ ಬಟ್ಟನ್ನು ಇಡಬೇಕು. ಮಕ್ಕಳಿಗೆ ಈ ರೀತಿ ಮಾಡೋದ್ರಿಂದ ಯಾವುದೇ ದೃಷ್ಟಿ ದೋಷಗಳು, ನರದೋಷಗಳು ಏನೇ ಇದ್ರೂ ನಿವಾರಣೆ ಆಗುತ್ತೆ. ಮಕ್ಕಳ ಶ್ರೇಯಸ್ಸು, ಆಯುರ್ ಆರೋಗ್ಯ ವೃದ್ಧಿ ಆಗುತ್ತೆ. ತಪ್ಪದೇ ಮಕ್ಕಳಿಗೆ ಈ ಒಂದು ಎಳ್ಳು ಬೀರೋದು ಅಥವಾ ಫಲ ಎರೆಯೋ ಕಾರ್ಯಕ್ರಮವನ್ನು ತಪ್ಪದೇ ಮಾಡಬೇಕು. ಇನ್ನು ಮನೆ ಮಕ್ಕಳು ಬೇರೆಯವ್ರಿಗೆ ಎಳ್ಳು ಬೆಲ್ಲವನ್ನು ವಿತರಣೆ ಮಾಡೋದಕ್ಕೆ ಖುಷಿಯಿಂದ ಹೋಗ್ತಾರೆ. ಆ ಕೆಲಸವನ್ನು ಸಹ ತಪ್ಪದೆ ಮಾಡಬೇಕು. ಈ ದಿನ ಎಳ್ಳು ಬೆಲ್ಲವನ್ನು ಬೇರೆಯವ್ರಿಗೆ ದಾನ ಮಾಡಿದ್ದೆ ಆದರೆ ಶನಿದೇವರ ಒಂದು ಅನುಗ್ರಹ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಈ ರೀತಿ ಈ ದಿನ ನಾವು ಬೆಳಗ್ಗಿನಿಂದ ಸಂಜೆವರೆಗೂ ಲವಲವಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ರೆ ನಮ್ಮ ಕೋರಿಕೆಗಳು ಸಂಪೂರ್ಣವಾಗಿ ನೆರವೇರುತ್ತೆ. ಬೆಳಗ್ಗೆ ನೀವು ಪೂಜೆಗಿಂತ ಮುಂಚೆ ಸೂರ್ಯದೇವನಿಗೆ ಅರ್ಘ್ಯ ಅರ್ಪಿಸೋದನ್ನು ತಪ್ಪದೆ ಮಾಡಬೇಕು. ಇನ್ನು ನೀವು ಸಗಣಿ ಪೂಜೆ ಮಾಡಿದರೆ ಸಗಣಿಯನ್ನು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ತಗೊಂಡು ಹೋಗಿ ಹಾಕಬೇಕು. ಅಕ್ಕಿ ಹಿಟ್ಟಿನ ದೀಪಗಳನ್ನು ಅಂಟಿಸಿದ್ರೆ ಪೂಜೆ ಎಲ್ಲ ಆದ ನಂತರ, ದೀಪವೆಲ್ಲ ಆರದ ನಂತರ ಆ ಅಕ್ಕಿ ಹಿಟ್ಟಿನ ದೀಪಗಳನ್ನು ಹಸುವಿಗೆ ತಗೊಂಡೋಗಿ ತಿನ್ನೋದಕ್ಕೆ ಕೊಡಬೇಕು. ಹಸುವಿನ ಅನುಗ್ರಹಕ್ಕೂ ನೀವು ಕಾಮಧೇನುವಿನ ಅನುಗ್ರಹಕ್ಕೂ ಪಾತ್ರರಾಗ್ತೀರ. ಇನ್ನು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.